ಹಾಯ್ ಎವ್ರಿವಾನ್, Namma Aduge Nimma Ruchiಗೆ ಸ್ವಾಗತ. ಇನ್ನು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಲಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿರುವ ನೋಟಿಫಿಕೇಶನ್ ಬೆಲ್ ಕೂಡ ಕ್ಲಿಕ್ ಮಾಡ್ಕೊಳ್ಳಿ. ಮೊದಲಿಗೆ ಒಂದು ತವಾವನ್ನು ಅಥವಾ ಒಂದು ಬಾಣಲೆಯನ್ನು ಒಲೆ ಮೇಲಿಟ್ಟು ಅದರಲ್ಲಿ ಒಂದು ಕಪ್ನಷ್ಟು ಅಕ್ಕಿ ಹಿಟ್ಟನ್ನು ಹಾಕೊಳ್ಳಿ. ಇಲ್ಲಿ ನಾನೊಂದು ಸಣ್ಣ ಕಪ್ನಲ್ಲಿ ಅಕ್ಕಿ ಹಿಟ್ಟನ್ನು ಹಾಕೊಂಡಿದ್ದೀನಿ, ಸುಮಾರು ನೂರು ಗ್ರಾಮ್ನಷ್ಟು. ಇದನ್ನು ಸ್ವಲ್ಪ ಬೆಚ್ಚಗೆ ಮಾಡ್ಕೊಳ್ಳಿ, ತುಂಬ ಜಾಸ್ತಿ ಬೇಡ, ಸ್ವಲ್ಪ ಬೆಚ್ಚಗೆ ಆದರೆ ಆಯಿತು. ಸ್ವಲ್ಪ ಇದು ಬೆಚ್ಚಗಾಗಿದೆ, ಇಷ್ಟಾದರೆ ಸಾಕು. ಗ್ಯಾಸ್ ಆಫ್ ಮಾಡ್ಕೊಳ್ತಾ ಇದ್ದೀನಿ. ಈಗ ಇದನ್ನು ಒಂದು ಬೌಲಿಗೆ ಹಾಕೊಳ್ಳಿ. ಇದರ ಜೊತೆಗೆ ಒಂದು ಕಪ್ನಷ್ಟು ಕಡಲೆ ಹಿಟ್ಟನ್ನು ಸೇರಿಸ್ಕೊಳ್ಳಿ. ಕಡಲೆ ಹಿಟ್ಟನ್ನು ಕೂಡ ನೀವು ಬೇಕಾದರೆ ಸ್ವಲ್ಪ ಬೆಚ್ಚಗೆ ಮಾಡ್ಕೊಳ್ಬೋದು. ಒಂದು ಟೀ ಸ್ಪೂನ್ನಷ್ಟು ಬಿಳಿ ಎಳ್ಳು, ಅರ್ಧ ಟೀ ಸ್ಪೂನ್ನಷ್ಟು ರೆಡ್ ಚಿಲ್ಲಿ ಪೌಡರ್, ರುಚಿಗೆ ತಕ್ಕಷ್ಟು ಉಪ್ಪು, ಕಾಲು ಟೀ ಚಮಚದಷ್ಟು ಓಮದ ಕಾಳು ಅಥವಾ ಅಜ್ವಾಯಿನ್. ಇದನ್ನು ಒಂದ್ಸರ್ತಿ ಮಿಕ್ಸ್ ಮಾಡ್ಕೊಳ್ಳಿ. ಚೆನ್ನಾಗಿ ಇದು ಮಿಕ್ಸ್ ಆದಮೇಲೆ ಮೂರು ಟೇ ಟೇಬಲ್ ಸ್ಪೂನ್ನಷ್ಟು ಬಿಸಿ ಎಣ್ಣೆ ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಳ್ಬೇಕು. ಎಣ್ಣೆಯ ಬದಲಿಗೆ ನೀವು ಇದಕ್ಕೆ ಬೆಣ್ಣೆ ಕೂಡ ಬಳಸ್ಬೋದು, ಚೆನ್ನಾಗಿರುತ್ತೆ. ಹೀಗೆ ಇದಕ್ಕೆ ನೀರು ಹಾಕಿ ಚಕ್ಕುಲಿ ಮಾಡುವ ಹಿಟ್ಟಿನ ಹದಕ್ಕೆ ನಾವಿದನ್ನು ಕಲಸ್ಕೊಳ್ಬೇಕು. ತುಂಬ ಗಟ್ಟಿಯಾಗೂ ಇರಬಾರ್ದು, ತುಂಬ ನೀರು ನೀರಾಗಿ ಇರಬಾರ್ದು, ಆ ರೀತಿ ಕಲಸ್ಕೊಳ್ಬೇಕು. ಸ್ವಲ್ಪ ಇದಕ್ಕೆ ಬಿಸಿ ನೀರು ಹಾಕೊಂಡ್ರೆ ಇನ್ನೂ ಕೂಡ ಚೆನ್ನಾಗಿ ಬರುತ್ತೆ. ಸ್ವಲ್ಪ ಸ್ವಲ್ಪನೇ ನೀರನ್ನು ಹಾಕಿ ಕಲಸ್ಕೊಳ್ತಾ ಹೋಗಿ. ಹಿಟ್ಟು ನೋಡಿ ರೆಡಿಯಾಗಿದೆ. ಇದು ಚಪಾತಿ ಹಿಟ್ಟಿಗಿಂತ ಸ್ವಲ್ಪ ಗಟ್ಟಿ ಇರಬೇಕು ಅಷ್ಟೇ. ತುಂಬ ಜಾಸ್ತಿ ಹೊತ್ತು ಇದನ್ನು ಹಾಗೇನೆ ಬಿಡಬಾರ್ದು, ತಕ್ಷಣನೇ ಚಕ್ಕುಲಿ ಮಾಡ್ಕೋಬೇಕು. ನಂತರ ಚಕ್ಕುಲಿ ಬಿಲ್ಲೆಯನ್ನು ಈ ರೀತಿ ಚಕ್ಕುಲಿ ಮಿಷಿನ್ಗೆ ಹಾಕ್ಕೊಂಡು ಸ್ವಲ್ಪ ಎಣ್ಣೆ ಹಾಕೊಳ್ತಾ ಇದ್ದೀನಿ. ಎಣ್ಣೆಯನ್ನು ಈ ರೀತಿ ಸ್ಪ್ರೆಡ್ ಮಾಡಿಕೊಂಡ್ರೆ ಸ್ವಲ್ಪ ಅಂಟ್ಕೊಳ್ಳೋದಿಲ್ಲ ಅದರಲ್ಲಿ ಅದು. ನಂತರ ಈ ಹಿಟ್ಟನ್ನು ಇದ್ರೊಳಗಡೆ ಹಾಕಿಬಿಟ್ಟು ಮುಚ್ಚಳವನ್ನು ಟೈಟಾಗಿ ಹಾಕೊಳ್ಳಿ. ಚಕ್ಕುಲಿ ಒತ್ತಬೇಕಾದ್ರೆ ನೋಡಿ ತುಂಬ ಸುಲಭವಾಗಿ ಬರ್ತಾ ಇದೆ, ಆ ಎಳೆ ಎಲ್ಲೂ ಕೂಡ ಕಟ್ಟಾಗ್ತಾ ಇಲ್ಲ. ಎರಡು ಹಿಟ್ಟನ್ನು ಅಂದರೆ ಅಕ್ಕಿ ಹಿಟ್ಟು ಮತ್ತು ಕಡಲೆ ಹಿಟ್ಟನ್ನು ಎರಡನ್ನು ಫಸ್ಟ್ ನೀವು ಜರಡಿ ಆಡ್ಕೊಂಡು ಆಮೇಲೆ ಉಪಯೋಗಿಸ್ಕೊಂಡ್ರೆ ನಿಮಗೆ ಅಲ್ಲಿ ಅದರಲ್ಲಿ ಏನಾದರೂ ಸಣ್ಣ ಸಣ್ಣ ತರಿಗಳೇನಾದರೂ ಇದ್ದರೆ ಆವಾಗ ಕಟ್ಟಾಗುತ್ತೆ ಎಳೆ. ಅದಕ್ಕೋಸ್ಕರ ಜರಡಿ ಆಡ್ಕೊಂಡು ಮಾಡಿದರೆ ತುಂಬ ಚೆನ್ನಾಗಿ ಇನ್ನು ಕೂಡ ಬರುತ್ತೆ ನಿಮಗೆ. ಕಡಲೆ ಹಿಟ್ಟು ಉಪಯೋಗಿಸುವಾಗ ಯಾವಾಗಲೂ ಫ್ರೆಶ್ ಆಗಿರೋದನ್ನು ಉಪಯೋಗಿಸಬೇಕು. ಕಡಲೆ ಹಿಟ್ಟು ಬೇಗ ಒಂದು ರೀತಿ ಕಮಟು ವಾಸನೆ ಥರ ಬರುತ್ತೆ, ಅದಕ್ಕೆ ತುಂಬ ಜಾಸ್ತಿ ದಿನ ಇಟ್ಟು ಕಡಲೆ ಹಿಟ್ಟನ್ನು ಉಪಯೋಗಿಸಬಾರ್ದು, ಫ್ರೆಶ್ ಆಗಿರೋದನ್ನು ಉಪಯೋಗಿಸ್ಕೊಳ್ಳಿ. ಇದೇ ಥರ ಎಲ್ಲ ಚಕ್ಲಿನ ನಾನು ಇಲ್ಲಿ ಮಾಡ್ತಾ ಇದ್ದೀನಿ. ಫಸ್ಟ್ ಒಂದು ಆರು ಚಕ್ಲಿ ರೆಡಿ ಮಾಡ್ಕೊಂಡಿದ್ದೀನಿ. ಈಗ ಇದನ್ನು ಕಾಯಿಸೋದು ತೋರಿಸ್ತೀನಿ.
ಒಂದು ಸಣ್ಣ ತುಂಡು ಹಿಟ್ಟನ್ನು ಈ ರೀತಿ ಎಣ್ಣೆಗೆ ಬಿಟ್ಟರೆ ಅದು ನಿಧಾನವಾಗಿ ಮೇಲಕ್ಕೆದ್ದು ಬರಬೇಕು. ಹಾಕಿದ ತಕ್ಷಣ ಅದು ಕಪ್ಪಗಾಗಬಾರ್ದು. ಆ ರೀತಿ ಆದರೆ ಎಣ್ಣೆ ತುಂಬ ಜಾಸ್ತಿ ಬಿಸಿಯಾಗಿದೆ ಅಂತ ಅರ್ಥ. ಮೀಡಿಯಮ್ ಆಗಿ ಒಂದು ಉರಿ ಇರಬೇಕು. ಈಗ ಒಂದೊಂದಾಗಿ ನಾನು ಚಕ್ಲಿಯನ್ನು ಇದರಲ್ಲಿ ಬಿಡ್ತಾ ಇದ್ದೀನಿ ನೋಡಿ. ಚಕ್ಕಲಿ ಹಾಕಿದ ತಕ್ಷಣ ಒಂದೇ ಸಲಕ್ಕೆ ಮುಟ್ಲಿಕ್ಕೆ ಹೋಗಬೇಡಿ, ಅದು ನಿಧಾನಕ್ಕೆ ಒಂದು ಸ್ವಲ್ಪ ನೊರೆ ಕಮ್ಮಿ ಆದಮೇಲೆ ತಿರುಗಿಸಿ ಹಾಕಬೇಕು. ಈಗ ನೋಡಿ, ಒಂದು ಸ್ವಲ್ಪ ನೊರೆ ಕಮ್ಮಿ ಆದಮೇಲೆ ಇದನ್ನು ನಾನು ತಿರುಗಿಸಿ ಹಾಕ್ತಾ ಇದ್ದೀನಿ. ಈ ರೀತಿ ಎರಡೂ ಕಡೆ ತಿರುಗಿಸಿ ಹಾಕ್ತಾ ಹಾಕ್ತಾ ಚಕ್ಕುಲಿಯನ್ನು ಕ್ರಿಸ್ಪಿಯಾಗಿ ಕರಿದು ತೆಗೀರಿ. ಈಗ ನೋಡಿ, ನೊರೆಯೆಲ್ಲ ನಿಂತು ಹೋಗಿದೆ, ಗರಿಗರಿಯಾಗಿ ಬಂದಿದೆ. ಇದನ್ನು ನಾನು ತೆಗೀತಾ ಇದ್ದೀನಿ. ತುಂಬಾನೇ ಕಲರ್ಫುಲ್ ಆಗಿ ಸೂಪರ್ ಆಗಿ ಬಂದಿದೆ. ಈಗ ಉಳಿದಿರುವಂತಹ ಚಕ್ಕುಲಿಯನ್ನು ಕೂಡ ಕರೀತಾ ಇದ್ದೀನಿ. ಚೆನ್ನಾಗಿ ಗರಿಗರಿ ಆದ್ಮೇಲೂ ಕೂಡ ನೀವು ಜಾಸ್ತಿ ಹೊತ್ತು ಎಣ್ಣೆಯಲ್ಲಿ ಹಾಗೇನೆ ಬಿಟ್ಟರೆ ಚಕ್ಕುಲಿ ಗಟ್ಟಿಯಾಗುತ್ತೆ. ಆ ರೀತಿ ಮಾಡಬೇಡಿ. ತುಂಬಾನೇ ಸೂಪರಾಗಿ ಬಂದಿದೆ, ನೀವಿಲ್ಲಿ ನೋಡ್ಬೋದು. ಹಾಗೇನೆ ತುಂಬ ಬೇಗ ಕೂಡ ಮಾಡ್ಕೊಳ್ಬೋದು. ಒಂದು ಐದು ಹತ್ತು ನಿಮಿಷದಲ್ಲಿ ಚಕ್ಕುಲಿ ರೆಡಿ ಆಗುತ್ತೆ. ಖಂಡಿತ ನೀವು ಮನೇಲಿ ಟ್ರೈ ಮಾಡಿ. ಮೊದಲಿಗೆ ಒಂದು ಪ್ಯಾನ್ಗೆ ಎರಡು ಟೇಬಲ್ ಸ್ಪೂನ್ನಷ್ಟು ಎಳ್ಳು ಹಾಕೊಳ್ಳಿ. ಬಿಳಿ ಎಳ್ಳು ಅಥವಾ ಕಪ್ಪು ಎಳ್ಳು ಎರಡು ಕೂಡ ಆಗುತ್ತೆ. ಇದನ್ನು ಲೈಟಾಗಿ ಬಿಸಿ ಆಗುವವರೆಗೆ ಹುರಿದರೆ ಸಾಕು, ತುಂಬ ಜಾಸ್ತಿ ಫ್ರೈ ಮಾಡೋದೇನು ಬೇಡ. ಎಳ್ಳು ಅರ್ಧದಷ್ಟು ಫ್ರೈ ಆದಾಗ ಇದಕ್ಕೆ ಒಂದು ಟೇಬಲ್ ಸ್ಪೂನ್ನಷ್ಟು ಗಸಗಸೆಯನ್ನು ಸೇರಿಸ್ಕೊಳ್ಳಿ. ಇದನ್ನು ಕೂಡ ಲೈಟಾಗಿ ಬಿಸಿ ಮಾಡಿದರೆ ಸಾಕು. ಹೇಗೂ ನಾವು ಗರ್ಜಿಕಾಯಿಯನ್ನು ಎಣ್ಣೆಯಲ್ಲಿ ಫ್ರೈ ಮಾಡೋದಿರುತ್ತೆ, ಆವಾಗಲೇ ಇದು ಫ್ರೈ ಆಗುತ್ತೆ. ಇವೆರಡು ಲೈಟಾಗಿ ಫ್ರೈ ಆದಮೇಲೆ ಗ್ಯಾಸ್ ಆಫ್ ಮಾಡ್ತಾ ಇದ್ದೀನಿ. ಈಗ ಇದರಲ್ಲಿ ಎರಡು ಕಪ್ನಷ್ಟು ಒಣ ಕೊಬ್ಬರಿ ತುರಿ ಇದೆ. ಒಣ ಕೊಬ್ಬರಿಯನ್ನು ತುರಿದು ಇಟ್ಕೊಂಡಿದ್ದೇನೆ. ನೀವು ಬೇಕಾದರೆ ಮಿಕ್ಸಿ ಜಾರಿಗೆ ಹಾಕಿ ಸಣ್ಣಗೆ ಪುಡಿ ಕೂಡ ಮಾಡ್ಕೊಳ್ಬೋದು. ನಂತರ ಇದರಲ್ಲಿ ಒಂದು ಕಪ್ನಷ್ಟು ಬೆಲ್ಲ, ಇದನ್ನು ಪುಡಿ ಮಾಡಿ ಇಟ್ಕೊಂಡಿದ್ದೇನೆ. ಸಣ್ಣಗೆ ಪುಡಿ ಮಾಡ್ಕೊಳ್ಬೇಕು. ಈ ಥರ ಮಾಡ್ಕೊಂಡಿದ್ದೀನಿ ನೋಡಿ. ಒಂದು ಕಪ್ನಷ್ಟು ಬೆಲ್ಲದ ಪುಡಿ ಆದರೆ ಎರಡು ಕಪ್ನಷ್ಟು ಕೊಬ್ಬರಿ ತುರಿಯನ್ನು ತಗೊಂಡಿದ್ದೀನಿ. ಇದು ಅಳತೆ ನಿಮಗೆ ಕರೆಕ್ಟ್ ಆಗುತ್ತೆ. ಅರ್ಧ ಕಪ್ನಷ್ಟು ಹುರಿಗಡಲೆಯನ್ನು ಸ್ವಲ್ಪ ತರಿತರಿಯಾಗಿ ಪುಡಿ ಮಾಡಿ ಇಟ್ಕೊಂಡಿದ್ದೀನಿ. ತುಂಬ ನೈಸ್ ಬೇಡ, ಸ್ವಲ್ಪ ಲೈಟಾಗಿ ತರಿತರಿ ಇರಲಿ. ಒಂದು ಎರಡು ಏಲಕ್ಕಿಯನ್ನು ಪುಡಿ ಮಾಡಿ ಇಟ್ಕೊಂಡಿದ್ದೇನೆ. ನಂತರ ಒಂದು ಬೌಲ್ಗೆ ಒಣ ಕೊಬ್ಬರಿ ತುರಿ, ಹುರಿಗಡಲೆ ಪುಡಿ, ಬೆಲ್ಲದ ಪುಡಿ, ಏಲಕ್ಕಿ ಪುಡಿ, ಹುರಿದಿರುವಂತಹ ಎಳ್ಳು ಮತ್ತು ಗಸಗಸೆಯನ್ನು ಸೇರಿಸ್ಕೊಳ್ಳಿ. ಎಲ್ಲವೂ ಚೆನ್ನಾಗಿ ಹೊಂದ್ಕೊಳ್ಳುವಂತೆ ಇದನ್ನು ಈಗ ಮಿಕ್ಸ್ ಮಾಡ್ಕೊಳ್ಬೇಕು. ಈ ಬೆಲ್ಲದ ಪುಡಿ ಸ್ವಲ್ಪನೂ ಅದರಲ್ಲಿ ಸಣ್ಣ ಸಣ್ಣ ಪೀಸ್ಗಳೇ ಇರಬಾರ್ದು, ಚೆನ್ನಾಗಿ ಅದು ಪುಡಿಯಾಗಿ ಎಲ್ಲಕ್ಕೂ ಮಿಕ್ಸ್ ಆಗುವ ಥರ ಮಾಡ್ಕೋಬೇಕು.
ಚೆನ್ನಾಗಿ ಕೈಯಲ್ಲಿ ಈ ರೀತಿ ಮಾಡ್ಕೊಳ್ಳಿ. ನೋಡಿ, ಈ ರೀತಿ ನಾನು ಚೆನ್ನಾಗಿ ಇದನ್ನು ಮಿಕ್ಸ್ ಮಾಡಿ ಇಟ್ಕೊಂಡಿದ್ದೀನಿ, ರೆಡಿಯಾಗಿದೆ. ನಂತರ ಒಂದು ಬೌಲ್ಗೆ ಎರಡು ಕಪ್ನಷ್ಟು ಮೈದಾ ಹಿಟ್ಟನ್ನು ಸೇರಿಸ್ಕೊಳ್ಳಿ. ಕೊಬ್ಬರಿ ತುರಿ ನಾವು ಎಷ್ಟು ತಗೊಂಡಿದ್ದೇವೆ ಅಷ್ಟೇ ಮೈದಾ ಹಿಟ್ಟನ್ನು ತಗೊಳ್ಬೇಕು. ಎರಡು ಟೇಬಲ್ ಸ್ಪೂನ್ನಷ್ಟು ಚಿರೋಟಿ ರವೆಯನ್ನು ಸ್ವಲ್ಪ ನೀರು ಹಾಕಿ ನೆನೆ ಹಾಕಬೇಕು. ಹಿಟ್ಟು ಕಲಸೋದಕ್ಕೆ ಒಂದು ಬೌಲ್ಗೆ ಮೈದಾ ಹಿಟ್ಟನ್ನು ಹಾಕ್ಕೊಳ್ತಾ ಇದ್ದೀನಿ. ಇದರ ಜೊತೆಗೆ ನಾವು ನೆನೆ ಹಾಕಿರುವಂತಹ ಚಿರೋಟಿ ರವೆ ಪೇಸ್ಟನ್ನು ಸೇರಿಸ್ಕೊಳ್ಬೇಕು. ನಂತರ ತುಂಬ ಮುಖ್ಯವಾದ ವಸ್ತು ಕರ್ಜಿಕಾಯಿಯನ್ನು ಕ್ರಿಸ್ಪಿಯಾಗಿ ಮಾಡುತ್ತೆ. ಎಷ್ಟು ದಿನ ಇಟ್ಟರೂ ಮೆತ್ತಗಾಗಲ್ಲ. ಇದನ್ನು ಹಾಕೋದ್ರಿಂದ ಒಂದು ಟೇಬಲ್ ಸ್ಪೂನ್ನಷ್ಟು ಅಕ್ಕಿ ಹಿಟ್ಟನ್ನು ಹಾಕೊಳ್ಳಿ. ನಂತರ ಕಾಲು ಟೀ ಸ್ಪೂನಷ್ಟು ಉಪ್ಪು ಸೇರಿಸ್ಕೊಳ್ಳಿ. ಕೇವಲ ಇದು ಹಿಟ್ಟಿಗೆ ಮಾತ್ರ ಒಂದು ಸ್ವಲ್ಪ ರುಚಿ ಬರೋದಕ್ಕೆ. ಎರಡು ಸ್ಪೂನ್ನಷ್ಟು ತುಪ್ಪ ಸೇರಿಸ್ಕೊಳ್ತಾ ಇದ್ದೀನಿ. ಇದು ಕೂಡ ಕ್ರಿಸ್ಪಿಯಾಗಿ ಮಾಡೋದಕ್ಕೆ ಹೆಲ್ಪ್ ಆಗುತ್ತೆ. ನಂತರ ಈ ಹಿಟ್ಟನ್ನು ಚೆನ್ನಾಗಿ ಕಲಸ್ಕೊಳ್ಬೇಕು. ಫಸ್ಟು ಈ ರೀತಿ ಮಿಕ್ಸ್ ಮಾಡಿಕೊಂಡು ಈ ರೀತಿ ಈ ಥರ ಮಾಡಿದರೆ ನೋಡಿ ಮುದ್ದೆ ಈ ರೀತಿ ಬರಬೇಕು. ಈಗ ಇದಕ್ಕೆ ಸ್ವಲ್ಪ ಸ್ವಲ್ಪನೇ ನೀರನ್ನು ಹಾಕ್ತಾ ಗಟ್ಟಿಯಾಗಿ ಕಲಸ್ಕೊಳ್ಬೇಕು. ಈ ಗಟ್ಟಿಯಾಗಿ ಕಲಸೋದ್ರಿಂದ ತುಂಬ ಜಾಸ್ತಿ ನೀರು ಹೀರ್ಕೊಳ್ಳದೆ ಇರೋದ್ರಿಂದ ನಿಮಗೆ ತುಂಬ ಗರಿಗರಿಯಾಗಿ ಕೂಡ ಬರುತ್ತೆ ಈ ಒಂದು ಕರ್ಜಿಕಾಯಿ. ತುಂಬ ನೀರು ಕೂಡ ಹಾಕಬಾರ್ದು. ನಾವು ಅದನ್ನು ಕೈಯಲ್ಲೇ ಈ ರೀತಿ ಪ್ರೆಸ್ ಮಾಡ್ತಾ ಮಾಡ್ತಾ ಅದು ಸಾಫ್ಟಾಗಿ ಬರಬೇಕು. ಆಗಲೇ ನಮಗೆ ತುಂಬ ಗರಿಗರಿಯಾಗಿ ಬರೋದಕ್ಕೆ ಹೆಲ್ಪ್ ಆಗುತ್ತೆ. ಈಗ ಸ್ವಲ್ಪ ಸ್ವಲ್ಪನೇ ನೀರನ್ನು ಹಾಕಿ ಕಲಸಿ ಈ ರೀತಿ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಈಗ ಇದನ್ನು ಮುಚ್ಚಳ ಮುಚ್ಚಿ ಕೇವಲ ಐದು ನಿಮಿಷ ಇಟ್ಟರೆ ಸಾಕು, ಒಂದು ಸ್ವಲ್ಪ ಹಿಟ್ಟು ಹೊಂದ್ಕೊಳ್ಳೋದಿಕ್ಕೆ. ಐದು ನಿಮಿಷದ ನಂತರ ಇದನ್ನು ತೆಗೆದು ಒಂದು ಸರ್ತಿ ಕೈಯಲ್ಲಿ ಚೆನ್ನಾಗಿ ಈ ರೀತಿ ಮಿಕ್ಸ್ ಮಾಡ್ಕೊಳ್ಳಿ. ಇದೇ ಥರ ಕಲಸಬೇಕು. ಅಂದರೆ ನಾವು ಚಪಾತಿ ಹಿಟ್ಟನ್ನು ನಾದ್ಕೊಳ್ತೀವಲ್ವ, ಅದೇ ರೀತಿ ನಾದಿಕೊಳ್ಬೇಕು. ಈಗ ಇದರಿಂದ ಒಂದು ಉಣ್ ಸಣ್ಣ ಉಂಡೆ ತಗೊಂಡು ಈ ರೀತಿ ಚೆನ್ನಾಗಿ ಪ್ರೆಸ್ ಮಾಡಿಬಿಟ್ಟು ನಮಗೆ ಯಾವ ಯಾವ ಸೈಜಿನ ಉಂಡೆ ಬೇಕು ನೋಡಿ ಆ ಸೈಜಿನ ಉಂಡೆಗಳನ್ನು ಮಾಡ್ಕೊಳ್ಬೇಕು. ಸಣ್ಣ ಸಣ್ಣದಾಗಿ ಮಾಡ್ಕೊಳ್ಳಿ. ನಿಮಗೆ ಕರ್ಜಿಕಾಯಿ ಎಷ್ಟು ದೊಡ್ಡ ಸೈಜ್ ಬೇಕು ಆ ಸೈಜಿನ ಮೇಲೆ ಉಂಡೆಗಳನ್ನು ಮಾಡ್ಕೊಳ್ಬೇಕು. ನೋಡಿ, ಈ ರೀತಿ ಕೆಲವು ಉಂಡೆಗಳನ್ನು ಮಾಡಿ ಇಟ್ಕೊಂಡಿದ್ದೀನಿ. ಇದಕ್ಕೆ ನಾವು ಕಣಕದ ಉಂಡೆ ಅಂತಲೂ ಹೇಳ್ತೀವಿ. ಹಿಟ್ಟಿನಲ್ಲಿ ಈ ರೀತಿ ಅದ್ದಿಕೊಂಡು ಪೂರಿ ಎಲ್ಲ ಹೇಗೆ ಮ ಲಟ್ಟಿಸ್ತೀವಿ ನೋಡಿ ಅದೇ ರೀತಿ ಲಟ್ಟಿಸ್ಕೊಳ್ಬೇಕು. ಕರ್ಜಿಕಾಯಿಯ ಮೋಲ್ಡಲ್ಲಿ ಹಾಕಿಬಿಟ್ಟು ಮಾಡೋದಾದರೆ ಅದಕ್ಕಿಂತ ಸ್ವಲ್ಪ ಕರ್ಜಿಕಾಯಿಯ ಮೋಲ್ಡ್ ಎಷ್ಟಿರುತ್ತೆ ನೋಡಿ ಅದಕ್ಕಿಂತ ಸ್ವಲ್ಪ ದೊಡ್ಡ ಸೈಜಲ್ಲಿ ನೀವು ಇದನ್ನು ಲಟ್ಟಿಸ್ಕೊಳ್ಬೇಕು. ಈ ರೀತಿ ಲಟ್ಟಿಸ್ಕೊಂಡಾಗಿದೆ. ಇದೇ ಥರ ನಾನೊಂದು ನಾಲ್ಕೈದು ಮಾಡಿ ಇಡ್ತಾ ಇದ್ದೀನಿ. ನಂತರ ಸ್ವಲ್ಪ ಎಣ್ಣೆ ಈ ರೀತಿ ಮೋಲ್ಡ್ಗೆ ಹಚ್ಕೊಳ್ಳಿ. ಪ್ರೆಸ್ ಮಾಡಿದ ಮೇಲೆ ತೆಗೆಯೋದಕ್ಕೆ ತುಂಬ ಈಸಿಯಾಗಿ ಬರುತ್ತೆ, ಸ್ವಲ್ಪನೂ ಅಂಟೋದಿಲ್ಲ. ಅದಕ್ಕೋಸ್ಕರ ಇದು ಹೆಲ್ಪ್ ಆಗುತ್ತೆ ನಮಗೆ. ಈ ಥರ ಹಾಕಬೇಕು ನೋಡಿ. ನಾನು ನಿಮಗೆ ಎರಡು ರೀತಿಯಲ್ಲಿ, ಒಂದು ಮೋಲ್ಡಲ್ಲಿ ಮತ್ತು ಮೋಲ್ಡ್ ಇಲ್ಲದವರಿಗೆ ಹಾಗೇನೆ ಹೇಗೆ ಮಾಡೋದು ಅದನ್ನು ಕೂಡ ತೋರಿಸ್ತೀನಿ. ಈ ಥರ ಒಂದು ಲೂಸಾಗಿ ಅದನ್ನು ಹಾಕಬೇಕು. ಆಮೇಲೆ ನಿಮಗೆ ಎಷ್ಟು ಬೇಕು ಹೂರಣ ಆ ರೀತಿ ಹೂರಣವನ್ನು ಈ ಥರ ಹಾಕೋಬೇಕು. ನಂತರ ನಿಧಾನಕ್ಕೆ ಈ ರೀತಿ ಪ್ರೆಸ್ ಮಾಡಿಕೊಂಡು ನೋಡಿ ಕೈಯಲ್ಲಿ ಈ ರೀತಿ ತೆಗಿಬೇಕು ಇದನ್ನು.
ಈ ಥರ ತೆಗಿತಾ ಇದ್ದೀನಿ. ಹೀಗೆ ನೋಡಿ, ತುಂಬ ಈಸಿಯಾಗಿ ತೆಗೆಯೋದಕ್ಕೆ ಬರುತ್ತೆ. ಲಟ್ಟಿಸುವಾಗ ತುಂಬ ತೆಳ್ಳಗೂ ಮಾಡ್ಕೋಬಾರ್ದು, ಇಲ್ಲಾಂದರೆ ಆ ಪ್ರೆಸ್ ಮಾಡೋ ಜಾಗದಲ್ಲಿ ಗ್ಯಾಪ್ ಆಗುತ್ತೆ, ಆಮೇಲೆ ಅದು ಎಣ್ಣೆಯಲ್ಲಿ ಬಿಟ್ಕೊಳ್ಳೋ ಚಾನ್ಸಸ್ ಇರುತ್ತೆ. ಇನ್ನೊಂದು ನಿಮಗೆ ಇದರಲ್ಲಿ ಮಾಡಿ ತೋರಿಸ್ತಾ ಇದ್ದೀನಿ. ನೆಕ್ಸ್ಟ್ ನಿಮಗೆ ಮೋಲ್ಡ್ ಇಲ್ಲದವರಿಗೆ ಕೈಯಲ್ಲೇ ಹೇಗೆ ಮಾಡೋದು ಅನ್ನೋದನ್ನು ಕೂಡ ತೋರಿಸ್ತೀನಿ. ನಿಮ್ಮ ಹತ್ರ ಮೋಲ್ಡ್ ಇಲ್ಲ, ಆದರೆ ನಿಮಗೆ ರೌಂಡ್ ಶೇಪು ಬರಬೇಕು ಅಂದರೆ ಈ ರೀತಿ ಒಂದು ಸಣ್ಣ ಬೌಲಲ್ಲಿ ಈ ಥರ ಪ್ರೆಸ್ ಮಾಡಿದರೆ ರೌಂಡ್ ಶೇಪು ಬರುತ್ತೆ. ಸೈಡಲ್ಲಿ ಎಕ್ಸ್ಟ್ರಾ ಇರೋದನ್ನು ಎಲ್ಲ ತೆಗೀರಿ. ನಂತರ ಹೂರಣ ಹಾಕಿಬಿಟ್ಟು ಯಾವ ರೀತಿ ಪ್ರೆಸ್ ಮಾಡೋದು ಅನ್ನೋದನ್ನು ತೋರಿಸ್ತೀನಿ. ಸುತ್ತಲೂ ಈ ರೀತಿ ಸ್ವಲ್ಪ ನೀರು ಹಚ್ಕೊಳ್ಳಿ ನೋಡಿ ಈ ಥರ. ಆಮೇಲೆ ನಿಧಾನಕ್ಕೆ ಈ ರೀತಿ ಮಾಡ್ಕೊಳ್ಳಿ ನೋಡಿ. ಈ ಥರ ಮಾಡ್ಕೊಂಡಾದಮೇಲೆ ಶೇಪ್ ಕೊಡಬೇಕು. ಸೈಡಿಗೆ ಈ ರೀತಿ ಸಣ್ಣದಾಗಿ ಫೋಲ್ಡ್ ಮಾಡ್ಕೊಳ್ತಾ ಹೋಗಬೇಕು ಡಿಸೈನ್ ಥರ ನೋಡಿ. ಈ ರೀತಿ ಮಾಡ್ಕೋಬೇಕು, ಅದು ಬಿಟ್ಕೊಳ್ಬಾರ್ದು. ಹಾಗೆಯೇ ಕೈಯಲ್ಲಿ ಅದನ್ನು ಪ್ರೆಸ್ ಮಾಡ್ಕೊಳ್ತಾ ಮಾಡ್ಕೊಳ್ತಾ ಡಿಸೈನ್ ಮಾಡ್ಕೋಬೇಕು. ಕೊನೆಯದಾಗಿ ನೋಡಿ ಈ ರೀತಿ ಅಲ್ಲಲ್ಲೇ ನೀವು ಅದನ್ನು ಪ್ರೆಸ್ ಮಾಡಿದರೆ ಆಯಿತು, ಬಿಟ್ಕೊಳ್ಳೋದಿಲ್ಲ ಇದು. ಸ್ವಲ್ಪನೂ ನಿಮಗೆ ಹೂರಣ ಹೊರಗೆ ಬರಲ್ಲ ಇದರಲ್ಲಿ, ತುಂಬ ಚೆನ್ನಾಗಿ ಇದು ಲಾಕ್ ಆಗುತ್ತೆ. ನನಗೆ ಮೋಲ್ಡ್ ಮೋಲ್ಡ್ಗಿಂತ ಇದರಲ್ಲೇ ತುಂಬ ಈಸಿ ಆಗುತ್ತೆ, ತುಂಬ ಬೇಗ ಆಗುತ್ತೆ ಮತ್ತು ವೇಸ್ಟ್ ಕೂಡ ಆಗೋದಿಲ್ಲ ಹಿಟ್ಟು. ನೋಡಿ ಈ ರೀತಿ ಒಂದು ನಾಲ್ಕೈದು ನಾನು ಮಾಡಿ ಇಟ್ಕೊಂಡಿದ್ದೀನಿ. ಬನ್ನಿ ಈಗ ಇದನ್ನು ಫ್ರೈ ಮಾಡೋಣ. ಒಂದು ಸ್ವಲ್ಪ ಹಿಟ್ಟನ್ನು ಈ ರೀತಿ ಎಣ್ಣೆಗೆ ಹಾಕಿ ಅದು ಬಿಸಿಯಾಗಿದೆಯಾ ಅಂತ ನೋಡಿಕೊಂಡು ನಂತರ ನಾವು ಇದನ್ನು ಬಿಡಬೇಕು. ನೋಡಿ ಜಾಸ್ತಿ ಬಿಸಿ ಆಗಬಾರ್ದು ಎಣ್ಣೆ, ಜಾಸ್ತಿ ಬಿಸಿ ಆಗಿಬಿಟ್ರೆ ಹಾಕಿದ ತಕ್ಷಣ ಕಪ್ಪಗಾಗ್ಬಿಡುತ್ತೆ. ಲೈಟಾಗಿ ಬಿಸಿ ಆಗುತ್ತಲ್ವ, ಆವಾಗ ಇದನ್ನು ಹಾಕಿಬಿಟ್ಟು ಎರಡೂ ಕಡೆ ತಿರುಗಿಸಿ ಹಾಕ್ತಾ ಬೇಯಿಸ್ಕೊಳ್ಬೇಕು ಈ ಥರ. ಕೆಲವೊಂದು ಜಾಸ್ತಿ ಉಬ್ಬಿ ಬಂದು ಎಣ್ಣೆಯಿಂದ ಮೇಲ್ಗಡೆನೇ ಇದ್ಬಿಡುತ್ತೆ. ಆವಾಗ ಈ ರೀತಿ ಸೌಟಿಂದ ಅದನ್ನು ಸ್ವಲ್ಪ ಹೊತ್ತು ಪ್ರೆಸ್ ಮಾಡಿ ಹಿಡಿಬೇಕು, ಆಗ ಅದು ಚೆನ್ನಾಗಿ ಫ್ರೈ ಆಗುತ್ತೆ. ಈಗ ಎಲ್ಲನೂ ಚೆನ್ನಾಗಿ ಫ್ರೈ ಆಗಿದೆ, ಒಳ್ಳೆ ಗೋಲ್ಡನ್ ಕಲರ್ ಕಾಣ್ತಾ ಇದೆಯಲ್ವಾ, ತುಂಬಾ ಕ್ರಿಸ್ಪಿ ಆಗಿದೆ. ನೋಡುವಾಗಲೇ ನಿಮಗೆ ಗೊತ್ತಾಗ್ತಾ ಇದೆ, ತುಂಬ ಕ್ರಿಸ್ಪಿಯಾಗಿ ಬರುತ್ತೆ. ಹಾಗೆಯೇ ತುಂಬ ಅಂದರೆ ತುಂಬ ರುಚಿಯಾಗಿರುತ್ತೆ. ಎಷ್ಟು ದಿನ ನೀವು ಇದನ್ನು ಡಬ್ಬದಲ್ಲಿ ಹಾಕಿಟ್ರೂ ಕೂಡ ಖಂಡಿತ ಮೆತ್ತಗಾಗಲ್ಲ. ಹಬ್ಬಕ್ಕೆ ಖಂಡಿತ ನೀವು ಇದೇ ಥರ ಒಂದ್ಸರ್ತಿ ಮಾಡಿ ನೋಡಿ. ಮಸಾಲ ಚಕ್ಕುಲಿ ಇದು ತುಂಬ ಅಂದರೆ ತುಂಬ ರುಚಿಯಾಗಿರುತ್ತೆ. ಮೊದಲಿಗೆ ಅರ್ಧ ಲೋಟದಷ್ಟು ಹುರಿಗಡಲೆಯನ್ನು ತಗೊಳ್ಳಿ. ಯಾವ ಲೋಟದಲ್ಲಿ ಅಳತೆ ಮಾಡ್ತೀರಾ ಅದೇ ಲೋಟವನ್ನು ಎಲ್ಲದಕ್ಕೂ ಕೂಡ ಮೆಜರ್ ಮಾಡೋದಕ್ಕೆ ಬಳಸ್ಕೊಳ್ಳಿ. ಆಮೇಲೆ ಇದಕ್ಕೆ ಹುರಿದಿರುವಂತಹ ಒಂದು ಟೀ ಸ್ಪೂನ್ ಜೀರಿಗೆ, ಜೀರಿಗೆಯನ್ನು ಮೊದಲೇ ಹುರಿದಿಟ್ಕೊಳ್ಳಿ. ಇದನ್ನು ಈಗ ತುಂಬ ನೈಸಾಗಿ ಪುಡಿ ಮಾಡ್ಕೊಳ್ಬೇಕು, ತರಿ ತರಿ ಆಗಬಾರ್ದು, ನೈಸ್ ಅಂದರೆ ನೈಸಾಗಿ ಪುಡಿ ಮಾಡ್ಕೊಳ್ಬೇಕು. ಆಮೇಲೆ ಅದೇ ಲೋಟದಲ್ಲಿ ಒಂದು ಲೋಟದಷ್ಟು ಅಕ್ಕಿ ಹಿಟ್ಟನ್ನು ತಗೊಳ್ಳಿ. ಇದನ್ನು ಈ ಬೌಲ್ಗೆ ಹಾಕ್ಕೊಳ್ತಾ ಇದ್ದೀನಿ. ಈಗ ಇದಕ್ಕೆ ನುಣ್ಣಗೆ ಪುಡಿ ಮಾಡಿಕೊಂಡಿರುವಂತಹ ಹುರಿಗಡಲೆ ಪುಡಿಯನ್ನು ಹಾಕ್ಕೊಳ್ಳಿ. ಆಮೇಲೆ ಇದಕ್ಕೆ ಚಿಟಿಕೆಯಷ್ಟು ಹಿಂಗಿನ ಪುಡಿಯನ್ನು ಹಾಕ್ಕೊಳ್ಳಿ. ಸ್ವಲ್ಪನೇ ಸ್ವಲ್ಪ ಅರಿಶಿನ ಪುಡಿ, ಒಂದು ಟೀ ಸ್ಪೂನ್ ಒಣಮೆಣಸಿನ ಪುಡಿ ಅಥವಾ ಅಚ್ಚಕಾರದ ಪುಡಿ, ಎರಡು ಟೇಬಲ್ ಸ್ಪೂನ್ ಬಿಳಿ ಎಳ್ಳು, ರುಚಿಗೆ ತಕ್ಕಷ್ಟು ಉಪ್ಪು.
ಆಮೇಲೆ ಒಂದು ಟೀ ಸ್ಪೂನ್ ತುಪ್ಪ ಅಥವಾ ಬೆಣ್ಣೆ ಅಥವಾ ಎಣ್ಣೆ ಯಾವುದು ಕೂಡ ಇದರಲ್ಲೇ ಆಗುತ್ತೆ. ಒಂದು ಸರ್ತಿ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಇದಕ್ಕೆ ಬೇಕಾದರೆ ಒಂದು ಟೀ ಸ್ಪೂನ್ ಧನಿಯಾ ಪೌಡರ್ ಕೂಡ ಆ್ಯಡ್ ಮಾಡ್ಕೊಳ್ಬೋದು. ಅದು ಕೂಡ ಒಂದು ಮಸಾಲ ರುಚಿ ತುಂಬ ಚೆನ್ನಾಗಿ ಕೊಡುತ್ತೆ. ನೀರನ್ನು ಉಪಯೋಗಿಸ್ಕೊಳ್ಳುವಾಗ ಬಿಸಿ ನೀರನ್ನು ಉಪಯೋಗಿಸ್ಕೊಳ್ಳಿ. ನೀರು ಚೆನ್ನಾಗಿ ಬಿಸಿ ಮಾಡಿ ನಂತರ ಇದಕ್ಕೆ ಸ್ವಲ್ಪ ಸ್ವಲ್ಪನೇ ನೀರನ್ನು ಹಾಕ್ತಾ ಒಂದು ಚಪಾತಿ ಹಿಟ್ಟಿಗಿಂತ ಸ್ವಲ್ಪ ಗಟ್ಟಿ ಹದಕ್ಕೆ ಇದನ್ನು ಮಾಡ್ಕೊಳ್ಳಿ. ಬಿಸಿ ನೀರು ಇರೋದ್ರಿಂದ ಸ್ವಲ್ಪ ಇದನ್ನು ಸ್ಪೂನಲ್ಲಿ ಕಲಸ್ಕೊಳ್ತಾ ಇದ್ದೀನಿ. ನಂತರ ಇದನ್ನು ಕೈಯಲ್ಲಿ ನಾವು ಕಲಸ್ಕೊಳ್ಬೇಕಾಗುತ್ತೆ. ಈಗ ಇದನ್ನು ಕೈಯಲ್ಲಿ ಕಲಸ್ಕೊಳ್ತೀನಿ. ಗಟ್ಟಿಯಾದ ಒಂದು ಹದ ಬರುವವರೆಗೆ ಕಲಸ್ಕೊಳ್ಬೇಕು. ಈಗ ಇದು ರೆಡಿಯಾಗಿದೆ ನೋಡಿ. ಈ ರೀತಿ ಆದರೆ ಸಾಕು. ಮತ್ತು ಇದನ್ನು ಕಲಸ್ಬಿಟ್ಟು ಇಡಲಿಕ್ಕೆ ಇಲ್ಲ, ತಕ್ಷಣವೇ ಚಕ್ಲಿಯನ್ನು ಮಾಡ್ಕೊಳ್ಬೇಕು. ಈಗ ಚಕ್ಲಿ ಒತ್ತುವ ಈ ಮಿಷಿನ್ ಇದೆಯಲ್ವ, ಇದಕ್ಕೆ ನಾವು ಸ್ವಲ್ಪ ಎಣ್ಣೆಯನ್ನು ಸವರ್ಕೊಳ್ಬೇಕು. ಈಗ ಹಿಟ್ಟಿನಿಂದ ಸ್ವಲ್ಪ ಹಿಟ್ಟು ತಗೊಂಡು ಇದನ್ನು ಸ್ವಲ್ಪ ಹೊತ್ತು ಇದನ್ನು ಸ್ಮೂತಾಗಿ ಅಂಗೈಯಲ್ಲಿ ಈ ರೀತಿ ಮಾಡ್ಕೊಳ್ಬೇಕು. ಆಗ ನಮಗೆ ಚಕ್ಕುಲಿ ಕ್ರ್ಯಾಕ್ ಬರೋದಿಲ್ಲ. ಈ ಚಕ್ಕುಲಿ ಅಚ್ಚಿನೊಳಗೆ ಇದನ್ನು ಸ ಹಾಕ್ತಾ ಇದ್ದೀನಿ. ಶೇಪ್ ತುಂಬ ಚೆನ್ನಾಗಿ ಬರುತ್ತೆ, ಏನೂ ಕಷ್ಟ ಆಗಲ್ಲ, ಕಟ್ಟಾಗಲ್ಲ ಕೂಡ. ನೋಡಿ, ಈ ರೀತಿ ಚಕ್ಕುಲಿ ರೆಡಿ ಮಾಡಿಟ್ಕೊಂಡಿದ್ದೀನಿ. ಎಣ್ಣೆ ಕಾಯಲಿಕ್ಕೆ ಇಟ್ಟಿದ್ದೀನಿ, ಬಿಸಿಯಾಗಿದೆ. ತುಂಬ ಬಿಸಿ ಆಗಬಾರ್ದು, ಒಂದು ಮೀಡಿಯಮ್ ಬಿಸಿ ಆಗುವಾಗ ಒಂದೊಂದು ಚಕ್ಲಿಯನ್ನು ಅದಕ್ಕೆ ಹಾಕ್ಕೊಳ್ತಾ ಹೋಗಿ. ಆಮೇಲೆ ಇದನ್ನು ತಿರುಗಿಸಿ ಹಾಕ್ತಾ ಹಾಕ್ತಾ ನಿಧಾನಕ್ಕೆ ಫ್ರೈ ಮಾಡ್ಕೊಳ್ಳಿ. ಮತ್ತು ಚಕ್ಲಿ ಏನು ಜಾಸ್ತಿ ಟೈಮ್ ತೊಗೊಳ್ಳಲ್ಲ, ಬೇಗನೆ ಫ್ರೈ ಆಗುತ್ತೆ. ಚಕ್ಲಿ ಹಾಕಿದ ಮೇಲೆ ಸ್ವಲ್ಪ ಹೊತ್ತು ಹಾಗೇ ಬಿಡಬೇಕು, ನಂತರ ಅದನ್ನು ತಿರುಗಿಸಿ ಹಾಕಿ. ನಾವು ಹಾಕಿದ ತಕ್ಷಣ ಏನಾದರೂ ತಿರುಗಿಸಿ ಹಾಕ್ಲಿಕ್ಕೆ ಹೋದರೆ ಕಟ್ಟಾಗೋ ಚಾನ್ಸಸ್ ಇರುತ್ತೆ. ಅದಕ್ಕೋಸ್ಕರ ಸ್ವಲ್ಪ ಹೊತ್ತಾದಮೇಲೆ ತಿರುಗಿಸಿ ಹಾಕ್ಕೊಳ್ಳಿ. ಈಗ ಇದು ಫ್ರೈ ಆಗಿದೆ ನೋಡಿ, ತೆಗಿತಾ ಇದ್ದೀನಿ. ಗರಿ ಗರಿಯಾಗಿ ತುಂಬ ಚೆನ್ನಾಗಿ ಬರುತ್ತೆ ಫ್ರೆಂಡ್ಸ್. ಮತ್ತು ಇದಕ್ಕೆ ಮಸಾಲೆ ಜೀರಿಗೆನವನ್ನು ನಾವು ಪುಡಿ ಮಾಡಿ ಹಾಕಿರೋದ್ರಿಂದ ತುಂಬ ಅಂದರೆ ತುಂಬ ರುಚಿಯಾಗಿರುತ್ತೆ. ನೀವು ಕೂಡ ಇದನ್ನು ಮನೇಲಿ ಟ್ರೈ ಮಾಡಿ ನೋಡಿ. ಓಕೆ, ಈ ಒಂದು ರೆಸಿಪಿ ನಿಮಗೆ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ಹಾಗಾದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ. Thank you.